ಬಂಗಾರದ ಬೊಂಬೆ ನನ್ನ ದೇವಿ.
햇살이 너무
ಏ
ನೀವು ಓನರ್ ಇಲ್ಲ ಅಣ್ಣ, ಅಲ್ಲಿ ಕುಂತಾರೆ ನೋಡ್ತಾರೆ.
ಏ ಬಿಲ್ ಬೇಡ ಬಾಪ. ಏ ಇಡಿಯೋ ಮಾಡು. ಹಿಂದಿ ಮಾತಾಡ್ಲೇನು, ಉರ್ದು ಮಾತಾಡ್ಲೇನು, ಕನ್ನಡ ಮಾತಾಡ್ಲೇನು, ತಮಿಳ್ನಾಡು ಮಾತಾಡ್ಲೇನು, ಯಾನ್ ಮಾತಾಡ್ಲೆ ಹೇಳ. ಹಾ,
ಯಾವ್ದ್ರ ಒಂದು ಬಂದದ್ದು ಹೋದ್ರಲೇ.
ಯಾವ ಊರಿಗೆ ಹೊಂಟಿತ್ತಮ್ಮ?
ನಾನು ಇವಾಗ ಆಂಧ್ರ ಹೊಂಟೇನಿ.
ನಂದಗಡ. ಏ ಮಂಗನಕ್ಕೆ ಕರೆಕ್ಟಾಗಿ ಹೇಳಲಿ.
ಆಂಧ್ರ ಆಂಧ್ರ ನಂದಗಡಕ್ಕೆ ಹೊಂಟೇನಿ ಈಗ.
ನಂದಗಡಕ್ಕೆ ಹೊಂಟೇನಿ, ಯಾವ ನೆಕ್ಸ್ಟ್
ನೆಕ್ಸ್ಟ್ ಅಲ್ಲಿದ್ದ ಸಂಗೊಳ್ಳಿ ಹೋಗ್ಬೇಕು.
ಯಾಕ ನಂದ್ ಕಡೆ ಭಾಷೆ ಬಂತಲ್ಲ ಒಮ್ಮಕ್ಕೆ.
ಸಂಗೊಳ್ಳಿ, ಮತ್ತು ಕಿತ್ತೂರು.
ಹಾಂ, ಸಂಗೊ ಕಿತ್ತೂರು ಕ್ಯಾನ್ಸಲ್,
ಹಾಂ, ಸೀದಾ ಸಂಗೊಳ್ಳಿ.
ಸೀದಾ ಸಂಗೊಳ್ಳಿ ನಂದಗಡದಿದ್ದ.
ಹಾಂ, ಮತ್ತು ಅತ್ತಾಗ ಕೇಳ ಕರೆಕ್ಟ್ ಐತೆ.
ಹಾಂ, ಅಲ್ಲಿ ನಂದಗಡ.
ಅಣ್ಣ ನಂದಗಡ ನಂದಗಡ ಇದ
ಸಂಜೆ ಯಾವ ಊರ್ಲಿದು?
ಇಲ್ಲೇ ಇರೋದು ಇದ ಗಿಡನ,
ಯಾವ ಊರು?
ಇದೇ ಗಿಡನ.
ಯಾವ ಊರು ಹೇಳ ಸಂಜೀವ?
ಇದು ಇವಾಗೆ ಸಂಗೊಳ್ಳಿ ರಾಯಣ್ಣಂದು ಗಲ್ಲಿಗೇರಿಸಿದ ಸ್ಥಳ ಇದೆ.
ಗಲ್ಲಿಗೇರಿಸಿದ ಸ್ಥಳ. ಹಾಂ,
ಅಲ್ಲಿ ಗಾರ್ಡನ್ ಹೋಗಿ ಬಂದ್ರಣ್ಣ ಅಲ್ಲೇ. ಅದೇ ಫಸ್ಟ್ ಇಲ್ಲಿಗೆ ಬರೋದಣ್ಣ.
ಏ ಹಿಂಗೆ ಬರ್ತೈತೆ.
ಏ ಇಲ್ಪ ತೆಗ್ಸದ.
ಏ ಅಲ್ಲಿ ಕೇಳ ಅಂತಡಿ, ಅವಣ್ಣನ ಅವಣ್ಣನ ಕೇಳಿದ್ರೆ ಗೊತ್ತಾಗುತ್ತೆ.
ಈಗ ಅವ್ರಂತ ಹೋಗಿ ಬಂದಾರಲ್ಲ ಹೇಳಿದಾರೆ.
ಹೋಗಿಲ್ಲ ಅಂತವ್ರು, ಅವಣ್ಣನ ಕೇಳಿದ್ರೆ ಗೊತ್ತಾಗುತ್ತೆ.
ಸಂಗೊಳ್ಳಿ ರಾಯಣ್ಣನ ಅಂತ ಮಕ್ಕಳು ಹೊಟ್ಯಾಗ ಹುಟ್ಲಿ ಅಂತಂದು ಬೇಡಿಕೆ ಅಂದು ಕಾಯಿ ಕಟ್ಟಿರ್ತಾರೆ ಇಲ್ಲೇ. ಸಂಗೊಳ್ಳಿ ರಾಯಣ್ಣ ಅಂತ ಮಕ್ಕಳು.
ಅಲ್ಲಿ ಕೇಳೋಣ ಅಂತ ಬರ ಹೊರಗ.
ಪುಣ್ಯಭೂಮಿ ನಂದಗಡ ಸಂಗೊಳ್ಳಿ ರಾಯಣ್ಣ ಯುವ ಜಾಗೃತಿ.
ಹಾಕ್ಲಾ ಒಬ್ಬನೇ.
ಯೂಟ್ಯೂಬ್ ಚಾನಲ್ ಇದೆ ರೀ.
ಯೂಟ್ಯೂಬ್ ಚಾನಲ್
ನೀಟಾಗಿ ನಿಂತ್ಕೋ.
ಫೋಟೋ ಫೋನ್ ಕೊಟ್ಟ ಅವ್ರಿಗೆ.
ಅಲ್ಲೇ ಹೊಂಟಿ ಈಗ.
ನಾನು ನಡ್ಕಂತ ಬರ್ತೇನೆ, ನಂದು ಮಾಡ.
ನಮ್ಮದು ಒಂದು ಫೋಟೋ ತೆಗಿ.
ಇಲ್ಲ, ಗ್ಲಾಸ್ ಹೆಸ್ರಿ. ನಾವಂತರ ಚಪ್ಪಲ್ ಎಲ್ಲಿ ಹಾಕ್ಯಂದಿಲ್ಲ. ಕಿಕ್ ಹೊಡ್ ಕೊಡ್ತಾನ ಶಾಣೆ ಅದಾನ. ಜೋರ ಹೊಡಿ ಏಯ್.
ನಿಮ್ಮ ಮನೆ ಯೂಟ್ಯೂಬ್ ವಿಡಿಯೋಗ್ರಾಫರ್ ಎಲ್ಲಿ
ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಕೋಟೆ.
ಅಣ್ಣಮ್ಮನ ದೇವಸ್ಥಾನ ಐತೆ ನೋಡಂತ. ಏನ ಅಣ್ಣಮ್ಮನ ದೇವಸ್ಥಾನ ಐತೆ ಬಾ ಇಲ್ಲಿ.
ಕಿತ್ತೂರು ರಾಣಿ ಚೆನ್ನಮ್ಮ.
ಇದ್ರಾಗ ಚಕ್ರಿ ಅಂತ ಒಬ್ಬ ದುಂಡು ಹಾಕ್ಸ್ಕೊಂಡಿದ್ದಲ್ಲ.
ಇದೆ ಅಲ್ಲದಾವು. ವೀರ ಮಹಾ ಸಂಗತಿ ಗಲ್ಲಿ.
ವೀರ ಮಹಾ
ಸಂಗತಿ ಗಲ್.
ಬ್ರಿಟಿಷರು ಹಾಳು ಮಾಡಿದಂಥ ಮೂರ್ತಿಗಳು.
ಕಾತರದ ಮಕಾನ ಇವ್ರು.
ಬ್ರಿಟಿ
Head south, then turn right. Take the next right, then turn right.
Vishnu Gajalakshmi ಶಾಸನ ಶಿಲ್ಪಿ. ಇದು ಶಾಸನ ಶಿಲ್ಪಿ. ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಮಾರಕ ಹಾಗೂ ಸಹಕಾರ ವಸತಿಗೃಹ ಚಿತ್ರಕೋಟಿ. ಕಿತ್ತೂರು ರಾಣಿ ಮಹಾ ಚೆನ್ನಮ್ಮ.
ಇದು ಎಲ್ಲ ಅವಾಗ ಬುದ್ಧ ಅಂದೆ.
ಅವನ್ ಕಟ್ಕೊಡಲ್ಲ ಇವ.
ಅವಾಗ ಇಲ್ಲಿ ಎಲ್ಲ ಇಲ್ಲಿ ಮಾಡಿದ್ದ ಇದೆ.
ಊಟದ ಮನೆ ಇದು, ಊಟದ ಅವ ಅವಾಗಿನ ಕಾಲದಂದು
ಅಲ್ಲ ಬತ್ತಲ ಬಚ್ಚಲ ಅಲ್ಲದ.
ಅಡಿಗೆ ಮನೆ ಅದ. ಇಲ್ಲಿ ಬರ್ದಾರ ನೋಡು.
ಹ್ಮ್ ನೀವು ಇದ
ಇವೆಲ್ಲ ಇಲ್ಲಿ ಅಡಿಗೆ ಮಾಡ್ತಿದ್ರು ಹಿಂದೆ.
ಅದು
ಏ ದ್ರೋಣ ಆಗಿದೆ, ಮಸ್ತ್ ಆಕತ್ತಪ್ಪ ಇದು. ಅವಾಗ ಎಲ್ಲ ಸುತ್ತೀರಿ ಇವ್ರು.
ಕಿತ್ತೂರು ರಾಣಿ ಚೆನ್ನಮ್ಮನ ಕೋಟೆ. ಕೋಟೆ ಅವಾಗಿನ ಕಾಲದಲ್ಲಿ ವಿಶ್ರಾಂತಿ ಕೊಠಡಿ.
ಏನಿಲ್ಲ ಇಲ್ಲ, ಎದಕ್ ಹಚ್ತೀರಿ?
ಇದೆಲ್ಲ ಹಿಂದಿನ ಕಾಲದಲ್ಲಿ ಈಸಾಡಕ ನೀರು ತುಂಬಿಸ್ತಿದ್ರು. ಈಗೆಲ್ಲ ಹಾಳು ಬಿದ್ದೈತಿ.
ಏ ನೀನ್ ತುಳಿ ಬೇಡ.
ಈಜು ಕೊಳ ಅಂತ ನೋಡ್ರಿ, ಜಲ ಕ್ರೀಡೆ ಕೊಳ.
ಇಲ್ಲ.
ಇಲ್ಲಿದ್ದ ನೋಡಿದ್ರ ಧ್ರುವ ನಕ್ಷತ್ರ ವೀಕ್ಷಣಾಲಯ, ಧ್ರುವ ನಕ್ಷತ್ರ ಕಾಣ್ತತಂತ ಈ ಕಿಂಡಿ ಒಳಗ. ಈಗೆಲ್ಲ ಮರ ಬೆಳೆದೈತಿ, ಹಾಳಾಗಿ ಹೋಗೈತಿ. ರಾತ್ರಿ ನೋಡಿದ್ರ ಗೊತ್ತಾಕತಿ ಇದ್ರಾಗ.
ಅವ ಹಂಗ ಬಾವಿ.
ಬಾವಿ ಮತ್ತು ನೀರು ಶೇಖರಣೆ ತೊಟ್ಟೆ.
ಯಾಕೆ ಇಲ್ಲಿ ಗುಣ ಮಾಡ್ರಿ ಇವ್ನ?
ಧ್ರುವ ನಕ್ಷತ್ರ ವೀಕ್ಷಣಾಲಯ.
ಹ್ಮ್
ಪಾಪ ಕೆಲಸ ಮಾಡೋ ಪ್ರಮಾಣ ಬೇರೆ.
ಏ, ಅದ್ರಾಗ ಇಳಿದ್ ನಿಂತ್ಕೊಂತ ನಿನ್ ಫೋಟೋ ಹೊಡಿ. ಏನ ಅದ್ರಾಗ ಇಳಿದ್ ನಿಂತ್ಕೊಂತ.
ಅಡ ಅಲ್ಲಿ ನಿಂತ್ಕೋಬಾರ್ದು ಹಂಗ, ನೀರು ಕುಡಿಯೋದು ಇದ್ರಾಗ ನಿಂತ್ಕಾಗನೆ ತಾರೆ ಸಂಜೆ ಅವ್ರ ಕುಟಕನೆ
ಬರ್ರಿ ಬರ್ರಿ, ಹೊಟ್ಟೆ ಹಸ್ತು.
ಇಲ್ಲೇ ಕೂತ್ಕೊಂಡು ಉಂಡು ಹೋಗಿದ್ರ ನೀರು ತಗೊಂಡ್.
ಏ, ಇಲ್ಲೇ ಕುತ್ಕೊಂಡ್ ಹೋಗಿದ್ರ ಪದ್ಧತಿ ಏನಾಕತ್ತ?
ಇಲ್ಲಿ ಒಬ್ಬೊಬ್ರು ಒಂದೊಂದು ಸ್ಥಾನ ಮಾಡ್ತಿದ್ರಿ. ಅದು ಸ್ಥಾನ ಕೊಠಡಿ ಅಂತೀವಿ. ಏಕ ಅಲ್ಲಲ್ಲಿ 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 ಆ ಒಡ ಜಾಕ ಮಾಡೋದು.
ಜಳಕ ಮಾಡೋದು. ಜೈಲ್ನಾಗ ಮುಚ್ಕೊಂತಾರಲ್ಲ
ಏ ಇಲ್ಲಿ ಬಾ ಕಾಕ, ಹಗರತ್ತಿ.
ಒಟ್ಟು ಅದೊಂದು ಇಡಿಯೋ ಸಲಾಗಿ ಏನು ಬಣ್ಣ ಮಾಡಕತ್ತಿ ಮಾಡಕತ್ತಿ ಮಾಡ.
ಏ ಅದ ಹಿಡಿಯೋ ಬಾರಿ ಬಂದಿತ್ತು.
ಇಲ್ಲಿ ನೋಡಿ, ಕಲ್ಲು ಡಮ್ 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 ಅನ್ಸಲ್ಲ ಇಲ್ಲಿ ನೋಡ್ರಿ.
ಭಾರಿ ಬಂದದ ಇಡಿಯೋ.
ಕೆಳಗೆ ವಿಡಿಯೋ ಮಾಡ್ಕೈತೆ ಅಷ್ಟು ಇದು ಬರದ.
ಲೇ ಒಂದ ಕ್ವಾಟಿ ಅದ ಕಲ್ಲು. ಕಲ್ಲ ಇದು ಒಂದು ಒಂದು ಬಂಡಿ ಇದೆ, ಅದನ್ನ ಕೆತ್ತಾರ ಆತರ.
ಏ ಇದನ್ನ ಗುಡ್ಡನ ಒಂಥರ ಕೆತ್ತಿ ಇದು ಮಾಡ್ಯಾರ.
ಎದಕ್ಕೆ ಮಾಡಿದ್ರು ಅವನ? ಯಾರ ಬಂದ್ರ ಹೊಡ್ಯಾಕ, ಗುಂಡ್ ಹಾರ್ಸಕ.
ಹಾ.
ಈ ಸುತ್ತಲಿ ಕಾಪಾಡಕ ಗುಂಡ್ ಹಾರ್ಸಕದ ಮ್ಯಾಲೆ.
ಗುಂಡ್ ಅರ್ಸಕ್ ಮಾಡಿದ್ರು. ಹ್ಮ್ ನಾವು ಗ್ರಹ ಅನ್ನಕ್ ಬರ್ತಾರಲ್ಲೇ ಹೇಳಿದ್ರೆ.
ಏ ತಡಿ ಅಲ್ಲಿ.
ಮರಿಲಾರನು ನಿನ್ನ.
ಎತ್ತರ.